ಚಲೋ ಐತ್ರಿ ಸೌಂಡ್ ಬಾಕ್ಸ್.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಪತ್ರ ವಿಶೇಷವಾಗಿ ನಮ್ಮ ಮೂಡಲಗಿಯ ರಾಮ್ ಸಾಯಿ ಹೋಮ್ ಅಪ್ಲಯನ್ಸಸ್ನಲ್ಲಿ ಮೊನ್ನೆ ನಾವು ಒಂದು ಸೌಂಡ್ ಬಾಕ್ಸನ್ನು ಹಾಕಿದ್ವಿ ಅಡ್ವರ್ಟೈಸ್ Mudalgi Talentsದಾಗ. ಅದನ್ನ ಆ ವಿಡಿಯೋವನ್ನು ನೋಡಿ ಈ ಸೌಂಡ್ ಬಾಕ್ಸನ್ನು ಖರೀದಿ ಮಾಡೋಕ್ಕೆ ಅಲ್ಲಿಂದ ಬಂದಿದ್ದಾರೆ. ಸೊ ಎಲ್ಲಿಂದ ಬಂದಿದ್ದಾರೆ ಅನ್ನೋದನ್ನ ನಿಮಗೆ ಇಲ್ಲಿ ಅವ್ರನ್ನ ಕೇಳ್ತೇನೆ. ಸರ್ ನಮಸ್ತೆ. ಸರ್ ಯಾವ್ರಿ?
ನಾವು ಮಾಲಾಪುರ ರೀ, ಮುಧೋಳ ತಾಲೂಕು.
ಮುಧೋಳ ತಾಲೂಕು. ಮುಧೋಳ ತಾಲೂಕಿಂದ ಬಂದಿದ್ದಾರೆ. ಹೆಂಗೆ ಎಲ್ಲಿ ನೋಡ್ರಿ ಇದನ್ನ ನಮ್ಮದು ವಿಡಿಯೋ?
ಮುಧೋಳ ತಾಲೂಕು. ಇದನ್ನ ನಾವು ವಾಟ್ಸಪ್ ಒಳಗೆ ನೋಡಿದ್ವಿ ರೀ.
ವಿಡಿಯೋನ ನೋಡಿ ವಿಡಿಯೋ ನೋಡಿದ್ರಿ.
ವಿಡಿಯೋ ನೋಡಿದ್ವಿ ವಿಡಿಯೋ ನೋಡಿದ್ವಿ ರೀ, ಫೋನು ಹಚ್ಚಿದ್ವಿ ರೀ.
ಹಾಂ ಹಾಂ
ಬಂದ ಕೂಡಲೇ ನಮಗಿಲ್ಲಿ ಮಾಲಾಪುರದಾಗ ನಮ್ಮಲ್ಲಿ ಭಜನಾ ಮೇಳದವ್ರಿ ನಾವು.
ಹ್ಞೂ
ಮಲ್ಲಿಕಾರ್ಜುನ ಭಜನಾ ಮಂಡಳಿ ಮಾಲಾಪುರ ರೀ.
ಓಕೆ.
ಮಾಲಾಪುರ ಗ್ರಾಮದ ಹಿರಿಯರಿಗೆ ಹೇಳಂತಲೇ ಹೋಗಿ ತೊಗೊಂಬರ್ನು ಅಂತೇಳಿ ನಾವು ಬಂದೀವಿ ರೀ.
ಹಾಂ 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 ಹಾಂ
ಒಳ್ಳೆ ಸೌಂಡ್ ಸಿಸ್ಟಮ್ ಐತ್ರಿ. ಮತ್ತು ಹಿರಿಯರನ್ನ ಕರ್ಕೊಂಬಂದು ಇದನ್ನು.
ಇಲ್ಲಿ ಚೆಕ್ ಮಾಡಿ ತೋರಿಸ್ತೀವಿ ನಿಮ್ಗೆ. ಹೆಂಗೆ ಅನಿಸ್ತು ನಿಮ್ಗೆ?
ಏ ಚಲೋ ಅನಿಸ್ತ್ರಿ, ಚಲೋ ಅನಿಸ್ತ್ರಿ.
ಚಲೋ ಅನಿಸ್ತು. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಹಿರೇಮಠ ರೀ.
ಹಾಂ, ಅವ್ರಿ?
ಇವರು ಶ್ರೀಕಾಂತ್ ಘಟ್ನಟ್ಟಿ ಹಿರಿಯರ್ ರೀ.
ಹಾಂ ಹಾಂ
ಇವರು ಗಿರೀಶ್ ಮುದ್ದನಗೌಡ ಪಾಟೀಲ್ ನಮ್ಮ ಊರಿನ ಅಧ್ಯಕ್ಷರು ರೀ, ಜಾತ್ರಾ ಕಮಿಟಿ ಅಧ್ಯಕ್ಷರು ರೀ.
ಓಕೆ ರೀ.
ಮುಂದೆ ರಮೇಶ್ ರಾಘಣ್ಣವ್ರು ರೀ, ಇವರು ಹಿರಿಯರ್ ರೀ, ಊರು ಹಿರಿಯರ್ ರೀ.
ಹಾಂ ಹಾಂ ಓಕೆ.
ಯಲ್ಲಪ್ಪಣ್ಣ ತಳವಾರ ಇವರು ನಮ್ಮೂರಿನ ಗ್ರಾಮದ ಹಿರಿಯರು ರೀ.
ಈ ನಿಮ್ಮ ಭಜನಾ ಮಂಡಳಿ ಎಲ್ಲೆಲ್ಲಿ ಹೋಗಿ ಈ ಭಜನಾ ಎಲ್ಲ ಮಾಡ್ತಾರೆ?
ನಾವೆಲ್ಲ ಕಡೆ ಮಾಡೀವಿ ರೀ. ಗೋಕಾಕ್ ತಾಲೂಕದಾಗ ಮಾಡಿದ್ವಿ ರೀ, ಜಮಖಂಡಿ ತಾಲೂಕದಾಗ ಮಾಡೀವಿ, ಮುಧೋಳ ತಾಲೂಕದಾಗ ಮಾಡೀವಿ ರೀ.
ಎಲ್ಲ ಕಡೆ. ಏನು ಹೆಸರು ರೀ ಭಜನಾ ಮಂಡಳಿ?
ಮಲ್ಲಿಕಾರ್ಜುನ ಭಜನಾ ಮಂಡಳಿ ಮಾಲಾಪುರ ರೀ.
ಹಾಂ ಹಾಂ
ಮಾಲಾಪುರ ಯೂಟ್ಯೂಬ್ದಾಗೂ ನಮ್ಮ ಹಾಡುಗಳು ಅದಾವ ರೀ, ಹಾಡುಗಳು ಅದಾವ ರೀ.
ಯೂಟ್ಯೂಬ್ದಾಗೂ ಹಾಡು ಬರೋದು. ಸೊ ಇಲ್ಲೆಲ್ಲ ಮೂಡಲಗಿ ಬಂದಿದ್ದಕ್ಕೆ ಭಾಳ ಭಾಳ ಧನ್ಯವಾದಗಳು. ಸೌಂಡ್ ಬಾಕ್ಸ್ ತೊಗೊಂಡ್ರಿ, ಭಾಳ ಖುಷಿ ಆಯಿತು.
ಹಾಂ, ಓಕೆ.
ಸೊ ಇಲ್ಲಿ ನೀವು ಚೆಕ್ ಮಾಡಿದ್ರಿ, ಏನು ಅನ್ನಿಸ್ತೈತೆ ಅಂದರೆ ನಿಮ್ಮ ಅನಿಸಿಕೆ? ಈ ಸೌಂಡ್ ಬಾಕ್ಸ್ ನೀವು ನಿಮ್ಮ ಮುಂದೆ ಐತಿ ಈಗ ಎಲ್ಲ ಹಾಂ ಹಾಂ ಹಾಂ
ಸೌಂಡ್ ಬಾಕ್ಸ್ ಚಲೋ ಐತ್ರಿ, ಚಲೋ ಐತ್ರಿ ಸೌಂಡ್ ಬಾಕ್ಸ್. ಹಾಡುಗಳು ಚಲೋ ಕಾಣ್ತಾವೆ ರೀ, ಚಲೋ ಹಾಡುಗಳು ಚಲೋ ಕೇಳ್ತಾವೆ, ಸೌಂಡ್ ಬಾಕ್ಸ್ ಚಲೋ ಐತ್ರಿ.
ಹ್ಞೂ
ಅದಕ್ಕೆ ನಿಮ್ಗೆ ಧನ್ಯವಾದಗಳು.
ತಮಗೂ ಸಹಿತ ಧನ್ಯವಾದಗಳು. ಇಲ್ಲಿ ಬಂದ ನೀವು ರಾಮ್ ಸಾಯಿ ಹೋಮ್ ಅಪ್ಲಯನ್ಸಸ್ದಾಗ ಸೌಂಡನ್ನು ತೊಗೊಂಡಿದ್ದಾರೆ. ಭಾಳ ಭಾಳ ಖುಷಿ ಆಯ್ತು ನೀವು ಅಲ್ಲಿಂದ ಬಂದಿದ್ದಕ್ಕಾಗಿ.
ಹ್ಞೂ.
ಹೀಗೆ ನೋಡ್ರಿ, ಇಲ್ಲಿ ಅವರು ನಿದರ್ಶನ ಐತಿ, ಅವರು ಸೌಂಡನ್ನು ಚೆಕ್ ಮಾಡಿದ್ದಾರೆ, ಅವರ ಒಂದು ಒಪಿನಿಯನ್ ಕೂಡ ನಾವು ತೊಗೊಂಡಿದ್ವಿ ಅಂತ ಹೇಳ್ತಾ, ಮತ್ತೊಂದು ನೀವು ಈ ಸೌಂಡ್ ಬೇಕಾದ್ರೆ ಈಗ ರಾಮ್ ಸಾಯಿ ಹೋಮ್ ಅಪ್ಲಯನ್ಸಸ್ ಬಂದು ಈ ಸೌಂಡನ್ನು ಕ್ವಾಲಿಟಿಯನ್ನು ಚೆಕ್ ಮಾಡಿ ನೋಡ್ರಿ ಅಂತ ಹೇಳ್ತಾ, ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಧನ್ಯವಾದಗಳು ಸರ್.